ಆಪರೇಷನ್ ಸಿಂಧೂರ ಸಾಂಕೇತಿಕವಾಗಿರಬಾರ್ದು. ಪೂರ್ಣ ಪ್ರಮಾಣದಲ್ಲಿ ಯಾವ ಉಗ್ರರನ್ನ ಟಾರ್ಗೆಟ್ ಮಾಡ್ಕೊಳ್ತಾ ಇದೀವೋ ಆ ಉಗ್ರರ ಸೊಕ್ಕನ್ನ ಅಡಗಿಸೋದಕ್ಕೆ, ಅವರನ್ನ ನಿರ್ಮೂಲನೆ ಮಾಡೋದಕ್ಕೆ ಕಂಪ್ಲೀಟ್ ಆದಂತಹ ಯುದ್ಧ ಆಗಲೇಬೇಕು. ಅರ್ಧಂಬರ್ಧ ಒಡೆದು ಬಿಡಬಾರ್ದು. ಇವತ್ತೇನು ಭಾರತ ಸರ್ಕಾರ, ನಮ್ಮ ಭಾರತೀಯ ಸೇನೆ ಇವತ್ತು ದಿಟ್ಟತನದಿಂದ ಸೇನೆಗೆ ಅಧಿಕಾರ ಕೊಟ್ಟಂತಹ ಪ್ರಧಾನಮಂತ್ರಿಗಳು ಸೇನೆ ರಾತ್ರಿ ಒಂದು ಗಂಟೆ ಐದು ನಿಮಿಷಕ್ಕೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ್ರಲ್ಲ, ಅದು ಸಾಂಕೇತಿಕ ಆಗಬಾರದು. ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ, ಆಪರೇಷನ್ ಸಿಂಧೂರದ ಬಗ್ಗೆ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಯುದ್ಧದ ಭೀತಿ ಎಲ್ಲ ಕಡೆ ಆವರಿಸಿದೆ. ಇವತ್ತು ನಿನ್ನೆ ಪಾಕಿಸ್ತಾನದ ಪ್ರಧಾನ ಪ್ರಧಾನಮಂತ್ರಿ ಸೇನೆಗಳಿಗೆ ಅಧಿಕಾರ ಕೊಟ್ಟಿದ್ದಾರೆ. ಪೂಂಚಲ್ಲಿ ನಮ್ಮ ಸೇನಾ ಯೋಧ ಒಬ್ಬರು ಹುತಾತ್ಮರಾಗಿದ್ದಾರೆ, ಹದಿನೈದು ಜನ ನಾಗರಿಕರು ಹತ್ ಹತರಾಗಿದ್ದಾರೆ. ಇದು ಯುದ್ಧದ ಕಾರ್ಮೋಡ. ಇದು ಒಂದು ಸರಿ ಮುಗಿಸ್ಬಿಡ್ಬೇಕು. ಪದೇ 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 ಭಾರತದ ಮೇಲೆ ಕೊಡ್ತಾ ಇರುವಂತ ಉಪಟಳಗಳನ್ನ ಸಹಿಸಿಕೊಂಡು ಸಾಕಾಗಿದೆ. ಒಂದು ಸಾರಿ ಮುಗಿಸ್ಬಿಡ್ಬೇಕು. ಏನ್ ಇಂದಿರಾ ಗಾಂಧಿಯವರು ಅವತ್ತು ಯುದ್ಧ ಮಾಡಿ ಲಾಹೋರ್ವರೆಗೂ ಹಿಮ್ಮೆಟ್ಟಿಸಿದ್ರಲ್ಲ, ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಆಗಬೇಕು. ಒಂದು ಸ್ಪಷ್ಟ ಸಂದೇಶ ಕೊಡಬೇಕು. ಭಾರತ ಯಾವತ್ತು ಕೈಕಟ್ಟಿ ಕೂರೋದಿಲ್ಲ, ಭಾರತೀಯರು ಭಾರತೀಯರ ಶಕ್ತಿ ಏನು ಅಂತ ಹೇಳ್ಬಿಟ್ಟು ಜಗತ್ತಿಗೆ ತೋರಿಸುವಂತದ್ದಾಗಬೇಕು. ಇವತ್ತು ವಿಶ್ವ ವಿಶ್ವದ ದೊಡ್ಡಣ್ಣ ಅಂತ ಹೇಳ್ಕೊಳ್ಳುವಂತ ಟ್ರಂಪ್ ದ್ವಿಮುಖ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಒಂದು ಕಡೆ ಭಾರತದ ಜೊತೆ ಇರ್ತೀನಿ ಅಂತಾರೆ, ಮತ್ತೊಂದು ಕಡೆ ಆಪರೇಷನ್ ಸಿಂಧೂರವನ್ನ ಖಂಡಿಸ್ತಾರೆ. ಇದು ದ್ವಿಮುಖ ನೀತಿ. ಎಲ್ಲರೂ ಸಹ ಎಲ್ಲರಿಗೂ ಸಹ ಭಾರತದ ಮೇಲೆ ಕಣ್ಣಿದೆ. ಭಾರತ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ಭಾರತ ದೇಶದ ಆರ್ಮಿ ಪ್ರಬಲವಾಗಿದೆ, ಬಲಿಷ್ಠವಾಗಿದೆ. ಏನು ಮೂರು ಅಂಗಗಳು ಏನಿದಾವೆ ಮೂರೂ ಸಹ ಬಲಿಷ್ಠವಾಗಿದೆ. ನಾವು ಭಾರತೀಯರ ಏನು ಆತ್ಮಸ್ಥೈರ್ಯ ಅವ ಮಿಲಿಟರಿ ಪಡೆಗಳಿಗೆ ನಾವು ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಸಹ ನಿಮ್ಮ ಜೊತೆನಲ್ಲಿ ನಾವಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಇದು ಪೂರ್ಣ ಪ್ರಮಾಣದಲ್ಲಿ ಆಗಬೇಕು. ಮೈ ಮರೆಯಬಾರದು, ಮೈ ಮರಬಾರದು. ಯಾಕಂದ್ರೆ ಪಾಪಿ ಪಾಕಿಸ್ತಾನ ಯಾವಾಗ ಏನ್ ಬೇಕಾದ್ರೂ ಮಾಡ್ಬೋದು, ಯಾವಾಗ ಏನ್ ಬೇಕಾದ್ರೂ ಮಾಡ್ಬೋದು. ಇವತ್ತು ಪಾಕಿಸ್ತಾನದ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿರ್ಬೋದು, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಅಲ್ಲೆಲ್ಲ ನಾವು ನೋಡ್ತಾ ಇದ್ರೆ ಅಲ್ಲಿಯೂ ಸಹ ಭಾರತದ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ಏನೇನ್ ಮಾಡಬೇಕು ಎಲ್ಲವೂ ಸಹ ಅಲ್ಲಿನ ಲೋಕಲ್ ಚಾನೆಲ್ಗಳಲ್ಲಿ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಚರ್ಚೆಗಳು ನಡೀತಾ ಇರುವಂತದನ್ನು ನಾವು ಗಮನಿಸ್ತಾ ಇದ್ದೇವೆ. ಅಲ್ಲಿಯೂ ಸಹ ಹೇಗಾದ್ರೂ ಮಾಡಿ ಭಾರತಕ್ಕೆ ಪಾಠ ಕಲಿಸ್ಬೇಕು ಅಂತೇಳಿ ಅವರು ಏನು ಅಲ್ಲಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಕೊನೆಗೆ ಅಣುಬಾಂಬನ್ನ ನಾವು ಹಾಕ್ತೇವೆ ಅಂತ, ನಾವು ಹೋದ್ರೂ ಇಡೀ ಜಗತ್ತನ್ನ ಉಳಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅವರಲ್ಲೂ ಅಣುಬಾಂಬ್ ಇದೆ, ಭಾರತದಲ್ಲೂ ಅಣುಬಾಂಬ್ ಇದೆ.
ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತೆ. ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟಾಗ, ಎಚ್ಚರಿಕೆಯಿಂದ ಚಾಣಕ್ಯತನದಿಂದ ಈ ಪಾಪಿ ಉಗ್ರರನ್ನ ಸಾಕ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಒಂದು ಪಾಠವನ್ನ ಕಲಿಸಿಕೊಡ್ಬೇಕು. ಜಗತ್ತು ಹೌದಪ್ಪ, ಭಾರತ ಈ ರೀತಿ ಒಂದು ಪಾಠ ಕಲಿಸಿದೆ ಅಂತೇಳಿ ಜಗತ್ತು ಹೌದೆನ್ನಬೇಕು. ಈ ರೀತಿಯಾದಂತಹ ಪಾಠವನ್ನ ಭಾರತ ಕಲಿಸಿದಾಗ ಮಾತ್ರ ಭಾರತದ ಶಕ್ತಿ ಹೊರಹೊಮ್ಮುತ್ತೆ. ಸ್ನೇಹಿತರೆ, ಯುದ್ಧ ಅನ್ನೋದು ತಮಾಷೆ ಅಲ್ಲ. ಯುದ್ಧ ಆಯಿತು ಅಂತಂದ್ರೆ ಬಹಳಷ್ಟು ಸಾಕಷ್ಟು ಸಾವು ನೋವುಗಳು ಉಂಟಾಗುತ್ತೆ. ಆದರೆ ಪ್ರತಿನಿತ್ಯವೂ ಸಹ ಉಗ್ರರ ಉಪಟಳವನ್ನು ಸಹಿಸಿಕೊಂಡಿರೋಕ್ಕೆ ಸಾಧ್ಯವೇ ಇಲ್ಲ. ಒಂದು ಸಾರಿ ನಿರ್ಧಾರ ಮಾಡಿ ಆಗಿದೆ, ಈಗ ಕೆಣಕಿ ಆಗಿದೆ, ಕೆದಕಿ ಆಗಿದೆ, ಅವರ ಪಾಕಿಸ್ತಾನಕ್ಕೆ ನುಗ್ಗಿ ಒಡೆದಾಗಿದೆ. ಒಡೆದಾದ್ಮೇಲೆ ಸಾವು ನೋವುಗಳಾಗ್ಲಿ, ಕ ಲಾಭ ನಷ್ಟಗಳಾಗ್ಲಿ ಯಾವುದನ್ನು ಲೆಕ್ಕಿಸದೆ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಆಗಲೇಬೇಕು. ಪಾಕಿಸ್ತಾನವನ್ನ, ಪಾಕಿಸ್ತಾನದಲ್ಲಿರುವಂತಹ ಉಗ್ರ ಚಟುವಟಿಕೆಗಳು, ಉಗ್ರಗಾಮಿಗಳನ್ನ ಸಲಹುತ್ತಿರುವಂತಹ ಪಾಕಿಸ್ತಾನಕ್ಕೆ ಮತ್ತು ಇತರ ದೇಶಗಳಿಗೆ ಭಾರತ ಮಾದರಿಯಾಗಬೇಕು. ಸಾಂಕೇತಿಕ ಆಗಬಾರದು. ನಾವು ಸಾಂಕೇತಿಕವಾಗಿ ಆಪರೇಷನ್ ಸಿಂಧೂರ ಅಂತ ಕೊಟ್ಟಿದ್ದೀವಿ, ಭಾವನಾತ್ಮಕವಾಗಿ ಆಪರೇಷನ್ ಸಿಂಧೂರ ಅಂತ ಕೊಟ್ಟಿದ್ದೀವಿ, ಟೈಟಲ್ ಕೊಟ್ಟಿದ್ದೀವಿ. ಭಾರತೀಯರ ಸಿಂಧೂರವನ್ನು ಅಳಿಸಿದಂಥವರಿಗೆ ಆಪರೇಷನ್ ಸಿಂಧೂರದ ಮೂಲಕ ನಾವು ಉತ್ತರ ಕೊಟ್ಟಿದ್ದೀವಿ ಅಂತೇಳಿ ಒಂದು ಸಾಂಕೇತಿಕ ಆಗಬಾರದು. ಅದೇ ರೀತಿ ಇಬ್ಬರು ಹೆಣ್ಣು ಮಕ್ಕಳನ್ನ ಕೂರಿಸಿ ಪತ್ರಿಕಾಗೋಷ್ಠಿ ಮಾಡಿರುವಂಥದ್ದು ಅದು ಸಹ ಸಾಂಕೇತಿಕ ಆಗಬಾರದು. ನಾವು ಏನು ಮಾಡಕ್ ಹೊರಟಿದ್ದೀವಿ, ನಾವು ಏನು ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀವಿ, ಪೂರ್ಣ ಪ್ರಮಾಣದಲ್ಲಿ ಆಗಬೇಕು. ಭಾರತ ಎಲ್ಲ ರೀತಿಯಲ್ಲೂ ಸಶಕ್ತವಾಗಿದೆ. ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇವತ್ತು ಭಾರತದ ಏನು ಮಿಲಿಟರಿಯ ಮೇಲೆ ನಂಬಿಕೆ ಇಟ್ಟಿದೆ, ಭಾರತದ ಸೇನೆಗಳ ಮೇಲೆ ನಂಬಿಕೆ ಇಟ್ಟಿದೆ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳ್ತಾ ಇದೆ. ಈ ಒಂದು ಆತ್ಮಸ್ಥೈರ್ಯ ಸಾಕು ಇಡೀ ಜಗತ್ತನ್ನೇ ಗೆಲ್ಲೋದಕ್ಕೆ. ನಾವು ವಿಚಾರ ಮಾಡಬೇಕು. ಭಾರತ ದೇಶದಲ್ಲಿ ಪ್ರತಿನಿತ್ಯವೂ ಸಹ ಪ್ರತಿನಿತ್ಯವೂ ಸಹ ನಾವು ಉಗ್ರರ ಉಪಟಳಗಳಿಂದ ಇವತ್ತೇನು ಜಮ್ಮು ಕಾಶ್ಮೀರದಲ್ಲಿ ಆ ಎಲ್ಲ ಶಾಂತವಾಗಿದೆ ಅಂತ ಅನ್ಕೊಂಡರ ಟೈಮ್ನಲ್ಲಿ ಏನು ಪಹಲ್ಗಾಮ್ನಲ್ಲಿ ಬಂದು ಇಪ್ಪತ್ತಾರು ಜನ ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡ್ತಾರೆ. ನಿಂತಿಲ್ಲ, ಮೈ ಮರ್ತಿದ್ದೀವಿ ನಾವು, ಮೈ ಮರ್ತು ಬಿಟ್ವಿ. ಕಾಶ್ಮೀರ್ ಜಮ್ಮು ಕಾಶ್ಮೀರದಲ್ಲಿ ಏನೂ ನಡೀತಾ ಇಲ್ಲ ಅಂತೇಳಿ ನಾವು ಮೈ ಮರ್ತು ಬಿಟ್ವಿ. ಮೈ ಮರ್ತಿರೋದ್ರಿಂದ ಇಪ್ಪತ್ತಾರು ಜನರ ಏನೋ ಜೀವ ಹೋಯಿತು. ಆ ಇಪ್ಪತ್ತಾರು ಜನರ ಜೀವಕ್ಕೆ ಪ್ರತಿಕಾರವಾಗಿ ಆಪರೇಷನ್ ಸಿಂಧೂರ ಆಯಿತು. ಆಪರೇಷನ್ ಸಿಂಧೂರದ ಮೂಲಕ ಜಗತ್ತಿಗೆ ಒಂದು ಮೆಸೇಜ್ ಅನ್ನ ನಾವು ಕೊಡ್ತಾ ಇದ್ದೇವೆ. ಪ್ರಧಾನಮಂತ್ರಿಗಳಾಗಿರ್ಬೋದು, ರಕ್ಷಣಾ ಸಚಿವರಾಗಿರ್ಬೋದು, ಭಾಷಣಗಳಿಗೆ ಸೀಮಿತ ಆಗೋಕ್ ಹೋಗ್ಬೇಡಿ.
ಭಾಷಣಗಳಿಗೆ ಸೀಮಿತ ಆಗಬೇಡಿ. ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ವಿಜಯೋತ್ಸವ ಈಗಲ್ಲ ಆಚರಣೆ ಮಾಡೋದು. ವಿಜಯೋತ್ಸವ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಗೆದ್ದ ನಂತರ ವಿಜಯೋತ್ಸವವನ್ನು ಆಚರಣೆ ಮಾಡಬೇಕಾಗುತ್ತೆ. ಈಗ ವಿಜಯೋತ್ಸವ ಮಾಡೋದು ಬೇಡ. ಯಾಕಂದ್ರೆ ಗಡಿಯಲ್ಲಿ ನಿನ್ನೆ ನೋಡುವ ಯೋಧ ಹುತಾತ್ಮರಾಗಿದ್ದಾರೆ, ಹದಿನೈದು ಜನ ಭಾರತೀಯರ ಹತ್ಯೆ ಆಗಿದೆ. ನಿರಂತರವಾಗಿ ಏನು ಯುದ್ಧ ಸ್ಟಾರ್ಟ್ ಆಯ್ತು ಅಂದ್ರೆ ನಿರಂತರವಾಗಿ ಸಾವು ನೋವುಗಳಾಗ್ತದೆ, ಎರಡೂ ಕಡೆನೂ ಸಾವು ನೋವುಗಳಾಗಬಹುದು. ಅದರಿಂದ ಈ ಸಂಭ್ರಮಾಚರಣೆ ಇರ್ಬೋದು, ಭಾಷಣಗಳಾಗಿರ್ಬೋದು, ಯಾವುದೂ ಬೇಡ. ರಾಜತಾಂತ್ರಿಕ ರೀತಿನಲ್ಲಿ ರಾಜಕಾಂತ್ರಿಕ ಚಾಣಕ್ಯ ನೀತಿಯನ್ನು ಮಾಡ್ಕೊಂತ ಯುದ್ಧದಲ್ಲಿ ಸೈನಿಕರಿಗೆ ಏನ್ ಬೇಕು ಅದನ್ನ ಪೂರೈಸುತ್ತಾ ಭಾರತ ಬಲಿಷ್ಠ ರಾಷ್ಟ್ರ ಅನ್ನೋದನ್ನ ಜಗತ್ತಿಗೆ ತೋರಿಸೋದಕ್ಕೆ ಇದೊಂದು ಸುಸಮಯ ಆಗಿದೆ. ಇಂದಿರಾ ಗಾಂಧಿ ಅವರು ಅವತ್ತು ತೋರಿಸಿದಂತಹ ಧೈರ್ಯ ಇವತ್ತು ಪ್ರಧಾನಮಂತ್ರಿಗಳು ಮತ್ತು ರಕ್ಷಣಾ ಸಚಿವರು ಮತ್ತು ಇಡೀ ಭಾರತ ದೇಶದ ಏನು ಕೇಂದ್ರ ಸಚಿವ ಏನಿದೆ, ಕೇಂದ್ರ ಸಚಿವ ಸಂಪುಟ ಇದೆಯಲ್ಲ, ಎಲ್ಲವೂ ಸಹ ವಿಪಕ್ಷಗಳಾಗಿರ್ಬೋದು, ಆಡಳಿತ ಪಕ್ಷ ಆಗಿರ್ಬೋದು, ಎಲ್ಲವೂ ಸಹ ಒಗ್ಗಟ್ಟಿನಿಂದ ಇವತ್ತು ಭಾರತ ದೇಶವನ್ನ ಸದೃಢ ಮಾಡೋದಕ್ಕೆ, ಜಗತ್ತಿಗೆ ಒಂದು ಮೆಸೇಜ್ ಕಳಿಸೋದಕ್ಕೆ ಇವತ್ತೆಲ್ಲ ನಾವು ಸಂಕಲ್ಪ ಮಾಡಬೇಕಾಗಿದೆ. ನಾನು ಆಗ್ಲೇ ಹೇಳ್ದೆ, ಸಾಂಕೇತಿಕ ಆಗಬಾರ್ದು, ಪೂರ್ಣ ಪ್ರಮಾಣದಲ್ಲಿ ಈ ಪಾಪಿ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು, ಜಗತ್ತಿಗೆ ಒಂದು ಸಂದೇಶ ಸಾರಬೇಕು ಅಂತಂದ್ರೆ ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ನಾವು ಮಾಡ್ತಾ ಇರೋದನ್ನ ಬಿಟ್ಟು ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಮಾಡಿ ಅವರಿಗೆ ಪಾಠ ಕಲಿಸ್ಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.